ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಅದನ್ನ ಅವಸರದಾಗ ನೀವು ಅದನ್ನ ನೋಟಿಫಿಕೇಶನ್ ಬಂದಿಟ್ಟಿರ್ಬಿಟ್ಟಿರ್ತಾರೆ ಪಾಪ ಕೆಲ್ಸದ ಗದ್ರ ಅದನ್ನ ಚಾಲೂ ಮಾಡ್ರಿ ಹೊಸ ವಿಡಿಯೋ ಬಂದ್ರ ನೋಟಿಫಿಕೇಶನ್ ಬರ್ತ ಮತ್ತೆ ಏನಿಲ್ರಿ ಈ ವಿಡಿಯೋ ದಯವಿಟ್ಟು ಹೇಳ್ತೇನೆ ನಾನು ಪ್ಲೀಸ್ ದಂಡಿ ಮಠ ನೋಡ್ರಿ ಅರ್ಧ ಮುರ್ದ ಒಟ್ಟ ವಿಡಿಯೋ ನೋಡ್ಬೇಡ ಔಷಧ ಇರ್ತಂದ್ರ ಆಮೇಲೆ ನೋಡ್ರಿ ಹಾ ನೀವ್ ಕೆಲ್ಸದ ಹೋದ್ರ ಗಾರೆ ಕೆಲಸ ಮಾಡಾ ಹುಡುಗನ ಬಿಟ್ಟಿದಿ ಈಗ ಎಲ್ಪರ ಕೆಲಸ ಮಾಡೋನು ಬೆನ್ನ ಹತ್ತಿದಿ ಗಾರೆ ಕೆಲಸ ಮಾಡ ಹುಡುಗನ ಎಲ್ಪರ ಕೆಲಸ ನನ್ನ ಮಾಡೋಣ ಎಷ್ಟ ಕೆಲಸ ಮಾಡ ಹುಡುಗನ ಬಿಟ್ಟಿದಿ ಈಗ ಎಲ್ಪರ ಕೆಲಸ ಮಾಡೋನ ಬೆನ್ನ ಹತ್ತಿದಿ ಗಾರೆ ಕೆಲಸ ಮಾಡ ಹುಡುಗನ ಈಗ ಎಲ್ಪರ ಕೆಲಸ ಮಾಡೋನ ಬೆನ್ನ ಹತ್ತಿದಿ ನನ್ನ ಮುಂದೆ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನೆಲ್ ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡು